ಅನ್ನು ಈ ವೇದಿಕೆಯ ಮುಖಾಂತರ ಅವರಿಗೆ ಅರ್ಪಿಸುತ್ತೇನೆ.
ಗ್ರಾಮ ಆಡಳಿತ ಅಧಿಕಾರಿಗಳು ಎರಡನೇ ಬಾರಿಗೆ ಮುಷ್ಕರವನ್ನು ಕೈಗೊಂಡಿದ್ದಾರೆ. ಆದ ಒಂದನೇ ಬಾರಿಗೆ ಹಿಂದಿನ ಸರ್ಕಾರ ಈಡೇರಿಸ ಅವ್ರ ಪಾಪದ್ದು ಎಲ್ಲ ಒಂದು 23 ಬೇಡಿಕೆಗಳನ್ನು ಈಡೇರಿಸೋದಕ್ಕಾಗಿ ಎರಡನೇ ಬಾರಿಗೆ ಈಗ ಮುಷ್ಕರವನ್ನು ಚಾಲು ಮಾಡಿದ್ದಾರೆ. ತದನಂತರ ಈಗ ಎರಡನೇ ಬಾರಿಗೆ ಮೂರನೇ ದಿನ ಕಾಲಿಟ್ಟೈತಿ. ಯಾವ ಸರ್ಕಾರನೂ ಅಧಿಕಾರಿಗಳು, ಮೇಲಾಧಿಕಾರಿಗಳಾಗಲಿ, ಯಾರೋ ಮಿನಿಸ್ಟರ್ ಆಗಲಿ, MLAಗಳಾಗಲಿ, ಇನ್ನೂ ಗ್ರಾಮ ಆಡಳಿತಗಾರರಿಗೆ ಏನೂ ಸ್ಪಂದನೆಯನ್ನು ಮಾಡಿಲ್ಲ. ಅದಕ್ಕೆ ನಾವು ಕರುನಾಡು ರಕ್ಷಣಾ ವೇದಿಕೆ ವತಿಂತ್ರ ನಮ್ಮ ಬೆಂಬಲವನ್ನು ಸೂಚಿಸ್ತೇವೆ. 2 ದಿವಸನಾಗ ಆಗಲಿಲ್ಲ ಅಂದ್ರೆ ರಾಜ್ಯ ವ್ಯಾಪ್ತಿ ಹೋರಾಟವನ್ನು ನಾವು ಮಾಡಬೇಕಾಕೈತೆ. ಯಾಕಂದ್ರೆ ಗ್ರಾಮ ಆಡಳಿತ ಅಧಿಕಾರಿಗಳು ಎಲ್ಲ ಒಂದು, ಯಾಕಂದ್ರೆ ಅವ್ರು ಚಲೋ ಇದ್ರ ಅಂತಂದ್ರೆ ಎಲ್ಲ ಒಂದು ಜನ ದೇಶ ಸುಧಾರಣೆ ಆಕೈತಿ. ಅದಕ್ಕೆ ಆ ಹಳ್ಳಿ ಸುಧಾರಣೆ ಆತಂದ್ರ ತಾಲೂಕು ಸುಧಾರಣೆ ಆಕೈತಿ, ತಾಲೂಕು ಸುಧಾರಣೆ ಆತಂದ್ರ ಜಿಲ್ಲಾ ಸುಧಾರಣೆ ಆಕೈತಿ, ಜಿಲ್ಲಾ ಸುಧಾರಣೆ ಆತ ರಾಜ್ಯ ಸುಧಾರಣೆ ಆಕೈತಿ. ಅದಕ್ಕೆ ಇವತ್ತ ಏನ್ತ್ಲ ಇವು ಬಿಟ್ಟಿ ಭಾಗ್ಯಗಳನ್ನು ಏನು ಕೊಡಾತಿರಲ್ಲ, ಬಿಟ್ಟಿ ಭಾಗ್ಯಗಳಿಗೆ ಯಾರು ಕೇಳಿಲ್ಲ. ಸುಳ್ಳು ಇಂಥ ಪಾಪ ನಿಷ್ಠಾವಂತ ಅಧಿಕಾರಿಗಳಿಗೆ ಒಂದು ಎಲ್ಲ ಬೇಡಿಕೆಗಳನ್ನ ನೀವು ಈಡೇರಿಸ್ರ ಅವರು, ಯಾಕಂದ್ರೆ ರೈತರ ಬೆನ್ನೆಲುಬು, ಯಾಕಂದ್ರೆ ರೈತರ ದೇಶಕ್ಕೆ ಬೆನ್ನೆಲುಬು, ರೈತರಿಗೆ ಇವರು ನಮ್ಮ ಗ್ರಾಮ ಆಡಳಿತಗಾರ ಬೆನ್ನೆಲುಬು. ಅದಕ್ಕೇನಿತ್ಲ ಇವರ ಎಲ್ಲ ಆಶೆಗಳು ಈಡೇರಿಸ್ರ ಒಂದು ಏನಂದ್ರೆ ದೇಶ ಒಂದು ಸಮಗ್ರವಾಗಿ ಒಂದು ಅಭಿವೃದ್ಧಿ ಹೊಂತೈತಿ. ಯಾಕಂದ್ರೆ ನಮ್ಮ ಹಳ್ಳಿ ಒಂದು ಅಭಿವೃದ್ಧಿ ಹೊಂತಂದ್ರ ಒಂದು ದೇಶ ಒಂದು ಅಭಿವೃದ್ಧಿ ಹೊಂದಿದಂಗ. ಅದಕ್ಕೆ ದಯವಿಟ್ಟು ಮಾನ್ಯ ಕೃಷಿ ಸಚಿವರೇ, ಮಾನ್ಯ CM ಸಾಹೇಬ್ರೇ, ಮಾನ್ಯ DK ಸಾಹೇಬ್ರೇ, ನಿಮಗೆ ನಾವು ಕರುನಾಡು ರಕ್ಷಣಾ ವೇದಿಕೆ ಅಂದ್ರ ಬೇಡಿಕೊಳ್ಳೋದಂತಂದ್ರ ಈಗೇನಿತ್ತಲ್ಲ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳ 23 ಬೇಡಿಕೆಗಳನ್ನು ಈಡೇರಿಸಬೇಕಂತಂದು ನಾವು ವಿನಂತಿ ಮಾಡಿ ಬೇಡಿಕೊಳ್ತೇವೆ. ಅದಕ್ಕೆ ಈಗ ನಾವು ಒಂದು 2 ದಿವಸ ಗಡುವು ಕೊಡ್ತು, 2 ದಿವಸ ಒಳಗಾಗಿ ಒಂದು ಏನು ಸ್ಪಂದನೆ ಮಾಡಲಿಲ್ಲ ಅಂದ್ರೆ, ಯಾಕಂದ್ರೆ ರಾಜ್ಯ ವ್ಯಾಪ್ತಿ ಮಾಡಾಕ್ತಾರೆ ಎಲ್ಲ ಪಾಪ ಹೋರಾಟ. ರಾಜ್ಯ ವ್ಯಾಪ್ತಿ ಮಾಡ್ರು ನಿಮಗೆ ಕಣ್ಣಿಗೆ ಕಾಣಿಸುವತ್ತ? ಕೃಷ್ಣ ಬೈರೇಗೌಡ್ರಿ, ಕಣ್ಣಿಗೆ ಕಾಣಿಸ್ತಾ ಇಲ್ಲ ನಿಮಗೆ? ಯಾಕೆ ನಿಮಗೆ ಒಂದು ನೌಕರ ಅಂದ್ರೆ ನಿಮಗೆ ಏನೇ ಕೀಳ್ಮಟ್ಟನ?
ತಿಳಿತೈತಲ್ಲ ನಿಮ್ಗೆ ಒಂದು ಮಿನಿಸ್ಟರ್ ಆಗಿ ಒಂದು ಇಂಥ ಒಂದು ಪಾಪ ಏನೋ ಒಂದು ಅವ್ರೇನೋ ತಮ್ಮ ಇದಕ್ಕೆ ಬೇಡ್ಕೊಳತಿಲ್ಲ, ಏನೋ ಒಂದು ರೈತರ ಒಂದು ಅನುಕೂಲಕ್ಕಾಗಿ ಒಂದು ಇದನ್ನ ಮಾಡಾಕ್ತಾರ ಅಂತ. ನೀವು ಇದನ್ನ ಕೊಡ್ಲಿಲ್ಲ ಅಂದ್ರೆ, ಈಡೇರಿಸಲಿಲ್ಲ ಅಂದ್ರೆ ನೀವು ಇದ್ದು ಇಲ್ಲದಂಗ. ಅದಕ್ಕೆ ದಯವಿಟ್ಟು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಅಂದ್ರ ನಾವು ಬೆಂಬಲ ಸೂಚಿಸಿ ಇವರಿಗೆ ಮುಂದಿನ ದಿನಮಾನಲ್ಲಿ 2 ದಿವಸ ನಾವು ಗಡುವು ಕೊಡ್ತು, 2 ದಿವಸ ಒಳಗಾಗಿ ರಾಜ್ಯ ವ್ಯಾಪ್ತಿ ಹೋರಾಟ ಮಾಡಾಕತ್ತಾರ. ಅದಕ್ಕೆ ಕಣ್ಣಿ ಕಾಣಲ್ಲ, ರೈತರಿಗೆ ಎಷ್ಟು ತೊಂದರೆ ಆಗತೈತಿ. ಈಗ ನೀವು ಕಣ್ಣಿಗೆ 2 ದಿವಸ 3 ದಿವಸ ಅಂದ್ರೆ ಅಲ್ದಾಡ್ಬೇಕು. ಇವ್ರದ್ದು ಬೇಡಿಕೆ ಈಡೇರಿಸ್ರೆ ಇವರು ಆಫೀಸ್ನಾಗ ಆನ್ ಸ್ಪಾಟ್ ಸಿಗ್ತಾರೋ, ಕೆಲಸಗಳು ಆಗ್ತಾವ ರೈತರು. ಈಗ ಇವ್ರು ಮುಷ್ಕರ ಕೂತ್ರ ಅಂತಂದ್ರೆ ಇವ್ರಿಗೆ ರೈತರ ಪಾಪ ಓಡಾಡ್ಬೇಕಾಕತಿ. ಅದಕ್ಕೆ ದಯವಿಟ್ಟು ಸರ್ಕಾರಕ್ಕೆ ಬೇಡಿಕೊಳ್ಳೋದು ಅಂತಂದ್ರ ಈಗ ಇವರ ಈ ಬೇಡಿಕೆಗಳನ್ನು ದಯವಿಟ್ಟು ಈಡೇರಿಸ್ಬೇಕಂತೇಳಿ ನಾವು ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ವಿನಂತಿ ಮಾಡ್ಕೋತಾ ಒಂದೆರಡು ಮಾತು ಮುಗಿಸುತ್ತೇವೆ. ಈಗ ನಾವು ಫಸ್ಟ್ ನಾವು ಮನವಿ ಮಾಡಿ ತಹಶೀಲ್ದಾರ್ ಮುಖಾಂತರ, ಆಮೇಲೆ ಒಂದು 2 ದಿವಸ ಬಿಟ್ಟು DC ಮುಖಾಂತರ ಒಂದು ಮನವಿ ಮಾಡ್ತು. ಅದು ನಂತರ ಅದು ಇದನ್ನು ಮಾಡ್ಲಿಲ್ಲ ಅಂತರ ರಾಜ್ಯ ವ್ಯಾಪ್ತಿ ಉಗ್ರ ಹೋರಾಟ ಮಾಡ್ಬೇಕಾಕತಿ. ಯಾಕಂದ್ರೆ ನಮ್ಮ ಉಗ್ರ ಹೋರಾಟ ಯಾಕೆ ಮಾಡ್ಬೇಕಂತಂದ್ರ ಒಂದು ಗ್ರಾಮ ಸುಧಾರಿಸಿದ್ರೆ ಒಂದು ದೇಶ ಸುಧಾರಿಸಿದಂಗ. ಅದಕ್ಕೆ ಪಾಪ ಇವರು ಒಂದು ಗ್ರಾಮ ಆಡಳಿತಗಾರ ಅಂದ್ರ ಒಂದು ಗ್ರಾಮದ ಒಂದು ಸುಧಾರಣೆ ಮಾಡೋರು ಇವರು. ಯಾಕಂದ್ರೆ ಮೇನ್ ತಳಪಾಯಿ ಮಟ್ಟದವರು, ತಳಪಾಯದಿಂತ್ರ ಈ ಸುಧಾರಣೆ ಆತರ ಮ್ಯಾಗ ಸುಧಾರಣೆ ಆದಂಗ. ಈ ಮ್ಯಾಗಿನ ಮಿನಿಸ್ಟರ್ ತೊಗೊಂಡ್ ಏನ್ ಮಾಡೈತಿ, ಕೆಳಗಿನ ಮಟ್ಟದಿಂತ್ರ ಬರೋರು ನಮ್ಮ ಗ್ರಾಮ ಆಡಳಿತಗಾರರು. ಯಾಕಂದ್ರೆ ಎಲ್ಲ ಚೊಕ್ಕ ಈಗ ಏನೋ ನೋಡಿ ತಹಶೀಲ್ದಾರ್ ಆಫೀಸ್ನಾಗ ಯಾವ್ದೋ ಒಂದು ಕಾಗದ ತಪ್ಪಾದ್ರ ಅವ್ರು ತಲಾಟಿ ಮ್ಯಾಗ FIR ಇದನ್ನ ಮಾಡ್ತಾರ. ಯಾಕಂದ್ರೆ ಮ್ಯಾಗಿನವ್ರು ಯಾರು ಸಂಬಂಧ ಬರಂಗಿಲ್ಲ. ಕಳೆದಂತ್ರ ಪಾಪ ಇವ್ರು ಒಂದು ಕಾಗದ ತಯಾರು ಮಾಡಿಕೊಟ್ರೆ ಆ ಮ್ಯಾಗಿನವ್ರು ಏನೂ ಇದು ಮಾಡಂಗಿಲ್ಲ, ಇವ್ರೇ ಕ್ರಮ ತಗೋತಾರ ಪ್ರತಿಯೊಂದು. ಯಾಕಂದ್ರೆ ಪಾಪ ಇವರು ಒಂದು ಬಲಿಪಶು ಆಗತ್ತಾರ. ಅದಕ್ಕೆ ದಯವಿಟ್ಟು ಕೆಲವೊಂದು ಅವು ನಿಯಮಗಳನ್ನು ಚೇಂಜ್ ಮಾಡ್ರಿ. ಯಾಕಂದ್ರೆ ಅವು ಮತ್ತೆ ಇನ್ನೊಂದು ಪಾಪ ಕೆಲಸ ಭಾಳ ಆಗತ್ತೈತೆ ಅವು. ಇವೆಲ್ಲ ಏನೈತಿ ಕೆಲವೊಂದು ತೋಟಗಾರಿಕೆ ಇಲಾಖೆ ಅವ್ರಿಗೆ ಹಿಂಗೆಲ್ಲ ಕೊಡ್ರಿ. ಮತ್ತೆ ಯಾಕಂದ್ರೆ ಒಂದು ಹಗರ್ ಮಾಡ್ರಿ ಅವ್ರಿಗೆ ಕೆಲಸ. ಯಾಕಂದ್ರೆ ಸಾಕಷ್ಟು ಪಾಪ ಅವು ವಜನಾಗೈತಿ ಕೆಲಸ. ಅದಕ್ಕೆ ದಯವಿಟ್ಟು ಇದನ್ನೂ ಒಂದು ನಾವು ಮನವಿ ಮಾಡ್ಕೋತ ಸರ್ಕಾರಕ್ಕೆ.
ತಮ್ಮ ಹೆಸರೇನು?
ಬಾಲಚಂದ್ರ ಬಾಳಪ್ಪ ಬನ್ವಿ, ಕರುನಾಡು ರಕ್ಷಣಾ ವೇದಿಕೆ ಕಾರ್ಮಿಕ ಘಟಕ ರಾಜ್ಯಾಧ್ಯಕ್ಷರು.
ಏನು ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಗ್ರಾಮ ಆಡಳಿತಾಧಿಕಾರಿಗಳು ಎರಡನೇ ಹಂತದ ಹಲವಾರು ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಇವತ್ತು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ರಾಜ್ಯವ್ಯಾಪ್ತಿ ಹಮ್ಮಿಕೊಂಡಿದ್ದಾರೆ. ಇವತ್ತು ನಮ್ಮ ಕರುನಾಡ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ರಾಜ್ಯಾದ್ಯಂತ ಹೋರಾಟಕ್ಕೆ ನಮ್ಮ ಕರುನಾಡ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ಸಂಪೂರ್ಣವಾದಂಥ ಬೆಂಬಲವನ್ನು ಇವತ್ತು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ಮಾನ್ಯ ಸರ್ಕಾರವು ಕೂಡ ಕೂಡಲೇ ಎಚ್ಚೆತ್ತುಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಕಂದಾಯ ಸಚಿವರು ಕೂಡಲೇ ಸಕಾರಾತ್ಮಕವಾದಂಥ ಒಂದು ಸಭೆಯನ್ನು ನಡೆಸಿ ಕೂಡಲೇ ನಿರ್ಣಯವನ್ನು ಕೈಗೊಂಡು ಏನಿವತ್ತು ರಾಜ್ಯ ವ್ಯಾಪ್ತಿಯೊಳಗೆ ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ. ಹಲವಾರು ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸಿ ಈಡೇರಿಸಬೇಕಂತೇಳಿ ಕರುನಾಡ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ನಾವು ಆಗ್ರಹಪಡಿಸ್ತು. ಒಂದು ವೇಳೆ ಇದು ಆಗದೇ ಇದ್ದಲ್ಲಿ ಕರುನಾಡ ರಕ್ಷಣಾ ವೇದಿಕೆ ವತಿಯಿಂದ ಗ್ರಾಮ ಆಡಳಿತ ಅಧಿಕಾರಿಗಳ ಪರವಾಗಿ ನಾವು ರಾಜ್ಯ ವ್ಯಾಪ್ತಿ ಕರೆಯನ್ನು ನೀಡಿ ಹೋರಾಟವನ್ನು ಮಾಡಲಾಗುವುದು ಅಂತೇಳಿ ಈ ಮಾಧ್ಯಮದ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಆಗ್ರಹಪಡಿಸ್ತೇನೆ. ಮಂಜುನಾಥ್ ಜಲ್ಲಿ ಅಂತೇಳಿ, ಉತ್ತರ ಕರ್ನಾಟಕ ರಾಜ್ಯಾಧ್ಯಕ್ಷರು, ಕರುನಾಡ ರಕ್ಷಣಾ ವೇದಿಕೆ.
ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ನಿರ್ದೇಶನದಂತೆ, ನಮ್ಮ ರಾಜ್ಯ ಸಂಘದ ರಾಜ್ಯಾಧ್ಯಕ್ಷ ನಿರ್ದೇಶನದಂತೆ ನಾವು ಮೊದಲನೇ ಹಂತದಲ್ಲಿ 26/9/2024ರಿಂದ 3/10/2024ರವರೆಗೆ ಸುಮಾರು 7 ದಿವಸಗಳ ಕಾಲ ಮುಷ್ಕರವನ್ನು ಮಾಡಿದ್ವಿ ಮೊದಲನೇ ಹಂತದಲ್ಲಿ. ಆವಾಗ ನಮ್ಮ ಒಂದು ಏನು ಬೇಡಿಕೆಗಳಿವೆ ಅವು ಪೂರೈಸ್ತವಂತ ಆಶ್ವಾಸನೆ ಕೊಟ್ಟಿದ್ದರು. ಆದರೆ 4 ತಿಂಗಳಾಯಿತು, ಯಾವುದೇ ರೀತಿ ಇದು ಬೇಡಿಕೆಗಳನ್ನು ಈಡೇರಿಸಿಲ್ಲ. ಅದರಿಂದ ನಾವು ಈಗ ಎರಡನೇ ಹಂತವಾಗಿ 3/10/2024ರಿಂದ ಅನಿರ್ದಿಷ್ಟವಾಗಿ ನಾವು ಈಗ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ನಾವು ಈ ವೇದಿಕೆ ಮುಖಾಂತರ ನಾವೇನು ಕೇಳ್ಕೊಳ್ಳೋದಂದ್ರೆ, ನಮ್ಮ ಗ್ರಾಮ ಆಡಳಿತಾಧಿಕಾರಿ ಹುದ್ದೆ ಏನೈತಲ್ಲ, ತಾಂತ್ರಿಕ ಹುದ್ದೆ ಅಲ್ಲ. ಆದರೆ ನಮಗೆ ತಾಂತ್ರಿಕ ಹುದ್ದೆ ರೀತಿ 21 ಆ್ಯಪ್ಗಳ ಮುಖಾಂತರ ನಮ್ಮಲ್ಲಿ ಕೆಲಸ ಮಾಡಿಸ್ಕೊಳ್ತಾ ಇದ್ದಾರೆ. ಆದರೆ ನಾವೇನು ನಮ್ಮಲ್ಲಿ ನಾವು ಕೋರ್ತಾ ಇದ್ದೇವೆ ಅಂತಂದರೆ, ಈಗ ಆ ತಾಂತ್ರಿಕ ಹುದ್ದೆಗೆ ನೀಡುವಂಥ ವೇತನವನ್ನು ನಮ್ಮ ಹುದ್ದೆಗೆ ವೇತನ ನೀಡಬೇಕಂತ ನಾನು ಕೇಳ್ಕೊಳ್ತೇನೆ. ಆಮೇಲೆ ಸುಮಾರು 25ರಿಂದ 30 ವರ್ಷಗಳವರೆಗೆ ಒಂದೇ ಹುದ್ದೆಯಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದೀವಿ, ಯಾವುದೇ ಒಂದು ಪದೋನ್ನತಿ ಹೊಂದಿಲ್ಲ. ಇದರಿಂದ ಸಾಕಷ್ಟು ಗ್ರಾಮ ಆಡಳಿತಾಧಿಕಾರಿಗಳು ನಿವೃತ್ತಿ ಅಂಚಿನಲ್ಲಿ ಬಂದಿದ್ದಾರೆ. ಸೊ ಅದಕ್ಕಾಗಿ ನಾವು ಒನ್ ಟೈಮ್ ಪ್ರಮೋಷನ್ ಅಂತ 10 ವರ್ಷ ಸೇವೆ ಸಲ್ಲಿಸೋರಿಗೆ ಒನ್ ಟೈಮ್ ಪ್ರಮೋಷನ್ ಅಂತ ಪದೋನ್ನತಿ ನೀಡಿದರೆ ಅವರು ಇನ್ನೂ ಹೆಚ್ಚು ದಕ್ಷವಾಗಿ ಕೆಲಸವನ್ನು ನಿರ್ವಹಿಸಬಹುದಂತ ಈ ಮುಷ್ಕರದ ಮುಖಾಂತರ ನಾನು ಮಾನ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೂ ಘಟಕೀಯ ವರ್ಗಾವಣೆ ಅಂದರೆ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ವರ್ಗಾವಣೆ ಅದನ್ನು ಹಿಂತೆಗೆದು ಸುಮಾರು ಗ್ರಾಮ ಆಡಳಿತಾಧಿಕಾರಿಗಳಿಗೆ ತೊಂದರೆ ಅನುಭವಿಸ್ತಾ ಇದ್ದಾರೆ. ಯಾಕೆಂದರೆ ಅವರು ಪಾಲಕರು, ಈಗ ವಯಸ್ಸಾದ ಪಾಲಕರಿದ್ದಾರೆ, ಅವರಿಗೆ ಪಾಲನೆ ಪೋಷಣೆ ಮಾಡೋಕ್ಕಾಗ್ತಾ ಇಲ್ಲ. ಎಷ್ಟೋ ಪತಿ ಪತ್ನಿ ಪ್ರಕರಣಗಳಿವೆ, ಅವು ಸಂಸಾರದ ಈ ಥರ ತೊಂದರೆಗಳು ಅನುಭವಿಸ್ತಾ ಇದ್ದಾರೆ. ಸೊ ಅದಕ್ಕಾಗಿ ರೂಲ್ 16A ಮರುಸ್ಥಾಪಿಸಿ ಘಟಕೀಯ ವರ್ಗಾವಣೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಈ ವೇದಿಕೆ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೇನೆ. ಹಾಗೂ ಆಧಾರ್ ಸೀಡಿಂಗ್ ಅಂತ ಬರ್ತಿದೆ ಪಹಣಿಯಲ್ಲಿ. ಅದು ನಾವು ಈಗ ಪ್ರತಿಶತ 90 ಮಾಡಿದ್ರೂ ಅದಕ್ಕೆ ಮೇಲಾಧಿಕಾರಿಗಳು ಯಾವುದೇ ರೀತಿ ಏನಾದರೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಇನ್ನೂ ಹೆಚ್ಚಿಗೆ ಮಾಡ್ರಿ ಮಾಡ್ರಿ ಅಂತ ಪ್ರೆಷರ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕಾಗಿ ನಮಗೆ ಹೌದು, ಊರಲ್ಲಿ ಇರುವುದಿಲ್ಲ ಕೆಲವೊಂದು ರೈತರು, ಆಮೇಲೆ ಕೆಲವೊಂದು ರೈತರು ಮರಣ ಹೊಂದಿದ್ದಾರೆ. ಆದ್ರೂ ಅವ್ರು ಮರಣ ಹೊಂದಿದವ್ರಿಗೆ ನಾವು ಪೌತಿ ಆಂದೋಲನ ರೀತಿ ನಾವೇ ಅವ್ರ ಮನೆ ಬಾಗಿಲಿಗೆ ಹೋಗಿ ಅದನ್ನು ಪೌತಿ ಮಾಡಬೇಕು ಅಂತ ಸರ್ಕಾರ ನಮ್ಮನ್ನು ಒತ್ತಾಯಿಸ್ತಾ ಇದೆ. ಆ ಪೌತಿ ಏನಿದೆ ಅದು ಅವ್ರ ಸ್ವ ಇಚ್ಛೆ, ಅವ್ರ ಸ್ವ ಇಚ್ಛೆಯಿಂದ ಅದನ್ನು ಕೆಲಸ ಮಾಡ್ಕೋಬೇಕು. ಅದನ್ನು ಬಿಟ್ಟು ನಮ್ಮ ಮುಖಾಂತರ ಅದನ್ನು ನಾವೇ ಸ್ವತಃ ಅವ್ರ ಮನೆ ಬಾಗಿಲಿಗೆ ಹೋಗಿ ಕೆಲಸ ಮಾಡುವಂಥ ಒತ್ತಾಯಪೂರ್ವಕವಾಗಿ ಹೇಳ್ತಾ ಇದ್ದಾರೆ. ಇದರಿಂದ ಮುಂದಿನ ಬಹಳಷ್ಟು ತೊಂದರೆಗಳ ಆಗ್ತವೆ. ಸೊ ಅದನ್ನು ಪೌತಿ ಆಂದೋಲನವನ್ನು ಕೈ ಬಿಡಬೇಕೆಂದು ಈ ವೇದಿಕೆ ಮುಖಾಂತರ ನಾನು ಮಾನ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೇನೆ.
ಬೆಂಬಲವನ್ನು ಸೂಚಿಸಿ ಕರುನಾಡು ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಹಾಗೂ ಅದರ ಎಲ್ಲ ಪದಾಧಿಕಾರಿಗಳಿಗೆ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ತಾಲೂಕಾ ಘಟಕ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಈ ವೇದಿಕೆಯ ಮುಖಾಂತರ ಅವರಿಗೆ ಅರ್ಪಿಸುತ್ತೇವೆ.